ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೇನಪ್ಪ ವ್ಲಾಗ್ ಅಂತ ಅಂದರೆ, ಇದು ಆಫೀಸ್ ಮುಗಿಸ್ಕೊಂಡು ಬಂದ್ವಿ.
ಮೇಲೇನೂ ಇದೆ.
ನನ್ನ ಮಗಳಿಗೆ ಸ್ಕೂಲ್ ಶುರು ಆಗ್ತಿದೆ. ಅವಳು ಟೇಬಲ್ ಬೇಕು ಅಂತ ಅಂತಿದ್ಲು. ಸೊ ಅದಕ್ಕೆ ಮನೆ ಹತ್ರನೇ ಇರೋ ಒಂದು ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ಅಲ್ಲಿ ಪರ್ಚೇಸ್ ಮಾಡೋಣ ಅಂತ ಜಾಸ್ತಿ ಏನು ತೊಗೊಂಡಿಲ್ಲ, ಯಾಕಂದರೆ ಏನು ನೀಡಿದೆ ಅದು ಮಾತ್ರ ತೊಗೋಬೇಕು ಅಂತ ಅಂದ್ಬಿಟ್ಟು. ಇದೇನಪ್ಪ, ಇದ್ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಆಫರ್ ಇತ್ತು, ಸೊ ಅದಕ್ಕೆ ತೋರಿಸ್ತಾ ಇದ್ವಿ.
Which one ಮಾ?
ನನ್ನ ಮಗಳು ನೋಡಿ ಎಲ್ಲ ಕಲೆಕ್ಷನ್ಸು ಇದೆಲ್ಲ ತೋರ್ಸಮ್ಮ ಅಂತ ಹೇಳ್ತಾ ಇದ್ಲು. ಸೊ ತೋರಿಸ್ತಾ ಇದ್ದೆ. ಬರೀ ಒಂದು ಟೇಬಲ್ ತೊಗೊಂಡ್ವಿ, ಟೇಬಲ್ ತೊಗೊಂಡು ಬಂದ್ವಿ ಅಷ್ಟೇ. ಬಟ್ ಇನ್ನೂ ತೊಗೋಬೇಕು, ಇನ್ನೂ ಸ್ಕೂಲ್ ಶುರು ಆದಮೇಲೆ ಒಂದೊಂದೇ ತೊಗೊಳ್ಳೋಣ ಅಂತೇಳಿ ಸುಮ್ಮನೆ ಇದ್ದೀವಿ.
ಅಮ್ಮ
ಯಾಕಂದರೆ ಸ್ಕೂಲಲ್ಲಿ ಸ್ವಲ್ಪ ಸ್ಟೇಷ್ನರಿ ಐಟಮ್ ಕೊಡ್ತಾರೆ, ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ ಅಷ್ಟೇ.
ಅಮ್ಮ.
ಈ ಟೇಬಲ್ ತೊಗೊಂಡ್ವಿ, ಇದು ಇಷ್ಟ ಆಯಿತು ಅವಳಿಗೆ, ಸೊ ಇದನ್ನು ತೊಗೊಂಡು ಬಂದ್ವಿ. ಇದು ನೋಡಿ ಎಷ್ಟು ಚೆನ್ನಾಗಿ ಡಿಸ್ಪ್ಲೇ ಮಾಡಿದರು, ಸೊ ಅದಕ್ಕೆ ಅದನ್ನು ತೋರಿಸ್ತಾ ಇದ್ದೆ. ಅಲ್ಲಿಂದ ತೊಗೊಂಡು ಬಿಲ್ ಮಾಡ್ಸೋಣ ಅಂತೇಳಿ ಹೊರಟಿದ್ದೀವಿ. ಅವರಪ್ಪ ಮನೇಲಿದ್ದರು, ಕೆಲಸ ಲೀವ್ ಹಾಕಿದ್ರು. ಸೊ ಏನಾದರೂ ಬೇಕಂದರೆ ತೊಗೊಳ್ಳೋಣ ಅಂತೇಳ್ಬಿಟ್ಟು ಬೇರೆ ಎಲ್ಲ ತೊಗೊಳ್ಳೋಣ ಅಂತ ಏನು ಅಂದ್ಕೊಂಡಿರಲಿಲ್ಲ. ಇದೊಂದು ಔಟ್ಸೈಡ್ ತುಂಬ ಪ್ರೈಸ್ ಇತ್ತು, ವಿಶಾಲ್ ಮಾರ್ಟಲ್ಲಿ ಪ್ರೈಸ್ ಕಮ್ಮಿ ಇತ್ತು. ಸೊ ಅದಕ್ಕೆ ತೊಗೊಂಡ್ವಿ. ಬಿಲ್ಲಿಂಗ್ ಮಾಡಿಸುವಾಗ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಮತ್ತೆ ಎಕ್ಸ್ಚೇಂಜ್ ಇರಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಓಪನ್ ಮಾಡಿ ಎಲ್ಲ ಚೆಕ್ ಮಾಡ್ತಾಯಿದ್ರು ಹಸ್ಬೆಂಡು. ಅಲ್ಲಿ ಬಿಲ್ಲಿಂಗ್ ಮುಗಿಸ್ಕೊಂಡು ಬಂದ್ವಿ. ನನ್ನ ಮಗಳು ಗೋಲ್ಗಪ್ಪ ಬೇಕು ಅಂತ ಹೇಳಿದ್ಲು. ಸೊ ಅವರಪ್ಪ ಅದಕ್ಕೆ ಈಸ್ಕೊಟ್ರು. ಅವಳು ಏನಪ್ಪ ಅಂತಂದರೆ ನಾವು ಜಾಸ್ತಿ ಮನೇಲಿ ಇರೋದಿಲ್ಲ, ಲೀವ್ ಹಾಕೋದಿಲ್ಲ. ಸೊ ಇರೋವಾಗ ಎಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ಅವರಪ್ಪ ಅವಳಿಗೆ ಏನೇನು ಬೇಕು ಎಲ್ಲ ಮಾಡ್ತಾಯಿದ್ರು. ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು.
ಡಿಂಕು, ಏನು ತಗೊಂತಾ ಇದೀಯಾ?
ಹಂಗೆ ಬರ್ತಾ ಇರುವಾಗ ಆಫೀಸ್ ಮುಗಿಸ್ಕೊಂಡು ಬರ್ತಾ ಇದ್ವಿ.
Chicken popcorn.
ಚಿಕನ್ Popcorn ಬೇಕು ಅಂತ ಹಠ ಮಾಡ್ತಿದ್ಲು. ಸೊ ಅವರಪ್ಪ ಹೇಳಿದ್ನಲ್ಲ, ಅವಳಿಗೆ ಏನೇನು ನಾವಿರುವಾಗ ಈಸ್ಕೊಡೋಕ್ಕಾಗುತ್ತೋ ಅದೆಲ್ಲ ಈಸ್ಕೊಡೋಣ ಅಂತ ಹೇಳ್ಬಿಟ್ಟು ಈಸ್ಕೊಡ್ತಾಯಿದ್ರು.
Guys, chicken popcorn offer ಇದೆ. ಏನು ಅದು? ಲಾರ್ಜ್ ತಗೊಂಡ್ರೆ 999? ಲಾರ್ಜ್ ತಗೊಂಡ್ರೆ 111 ಅಂತೆ, ಆಫರ್ ಇದೆ ಅಂತ.
ಇದು ಮತ್ತು ಇನ್ನೊಂದು ಚಿಕನ್ ಪಾಪ್ಕಾರ್ನ್ ಲಾರ್ಜ್ ತೊಗೊಂಡ್ರೆ 111 ಆಫರ್ ಇತ್ತು. ಸೊ ಅದಕ್ಕೆ ತೊಗೊಂಡ್ವಿ. ಸ್ಮಾಲ್ ತೊಗೊಂಡ್ರೆ 79 ಅಂತೆ, ಅದೇ ಲಾರ್ಜ್ ತೊಗೊಂಡ್ರೆ 111 ಇತ್ತು ಆಫರು.
ಸ್ಮಾಲ್ ತಗೊಂಡ್ರೆ 70 ರುಪೀಸು, ಅದೇ ಲಾರ್ಜ್ ತಗೊಂಡ್ರೆ 111 ಅಷ್ಟೇ.
ಸೊ ಅದಕ್ಕೆ ತೊಗೊಂಡ್ವಿ.
ನನ್ನ ಮಗಳು ಫೋರ್ಸ್ ಮಾಡಿದ್ದಕ್ಕೆ
ಅದು ಆರ್ಡ್ರ್ ಮಾಡಿದ್ವಿ. ಅವರು ಕೊಡೋವರೆಗೂ ಏನು ಮಾಡೋದಪ್ಪ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ.
ತಗೊಳ್ತಾ ಇದ್ದೀವಿ.
ಅಷ್ಟರಲ್ಲಿ ಡಿಂಕು ಫುಲ್ಲು ತೀಟೆ, ಅವರಪ್ಪಗೆ ಕ್ವಶನ್ ಮಾಡ್ತಾಯಿದ್ಲು, ಇದೇನು ಅದೇನು ಅಂತ ಹೇಳ್ಬಿಟ್ಟು ಮೆನು ತೊಗೊಂಡು.
ಪಾರ್ಸಲ್ ತಗೊಳ್ತಾ ಇದ್ದೀವಿ. ಪಾರ್ಸಲ್ ತಗೊಂಡೋಗಿ ಮನೇಲಿ ತಿಂತಾ ಇದ್ದೀವಿ.
ಇದು 5 ಸ್ಟಾರ್ ಚಿಕನ್ ಅಲ್ವಾ, ಸೊ ಇದು ನನಗಿಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಕೋಳಿ. ಸೊ ಅದಕ್ಕೆ ಇದೊಂದು ಕ್ಲಿಪ್ ಇರಲಿ ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡಿದ್ದೆ.
ನೋಡಿ, ಇಲ್ಲಿ ಹಾಕಿದ್ದಾರೆ 2111 ಆಫರ್ ಅಂತ. ಇನ್ನೇನು ಬಿಲ್ಲಿಂಗ್ ಎಲ್ಲ ಆಯಿತು. ಆಮೇಲೆ ಒಂದು ಲೆಗ್ ಪೀಸ್ ತೊಗೊಳ್ಳೋಣ ಅಂತೇಳಿ ಲೆಗ್ ಪೀಸ್ ಅವ್ರ ಡ್ಯಾಡಿ ತೊಗೊಂಡ್ರು. ನಾವು ಔಟ್ಸೈಡ್ ಫುಡ್ ಜಾಸ್ತಿ ತಿನ್ನಲ್ಲ, ಅಪರೂಪ ತಿನ್ನೋದು. ಸೊ ನಾವಿರೋ ಅವ್ರ ಅಪ್ಪಂಗೆ ಏನು ಆಸೆ ಅಂದರೆ ಅವ್ರ ಮಗಳು ಕೇಳಿದ್ನೆಲ್ಲ ಮಾಡಬೇಕು ಅಂತ ಆಸೆ ಇತ್ತು. ಸೊ ಅದಕ್ಕೆ ಆಲ್ಮೋಸ್ಟ್ 2 ಡೇಸಿಂದ ಅವಳಿಗೆ ಏನೇನು ಬೇಕೋ, ದೊಡ್ಡದಂತೂ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಅಲ್ಲಿಂದ ಈಸ್ಕೊಂಡು ಬಂದಾದಮೇಲೆ ಮನೇಲಿ ಅಡುಗೆ ಮಾಡಬೇಕಿತ್ತು. ಟೊಮೊಟೊ ಚಟ್ನಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ. ಅದನ್ನೇ ತೋರಿಸ್ತಾ ಇದ್ದೀನಿ, ಹೇಗೆ ಮಾಡ್ತೀನಪ್ಪ ನಾನು ಟೊಮೊಟೊ ಚಟ್ನಿ ಅಂತೇಳಿ. ಇದಕ್ಕೆ ಟೊಮೆಟೊ, ಸ್ವಲ್ಪ ಹುಣ್ಸೆಹಣ್ಣು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ, ಸ್ವಲ್ಪ ಕಡಲೆಬೇಳೆ ಮತ್ತು ಜೀರಿಗೆ, ಇದಿಷ್ಟನ್ನು ಫ್ರೈ ಮಾಡ್ಕೋಬೇಕು ಆಯಿಲಲ್ಲಿ. ಇದಕ್ಕೆ ರೆಡ್ ಚಿಲ್ಲಿ ಒಂದು ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ಬಟ್ ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ಕಡೆ ಕಡಾಯಿ ಇಟ್ಕೊಂಡೆ, ಅದು ಬಿಸಿಯಾಗಿದ್ದ ತಕ್ಷಣ ಆಯಿಲ್ ಹಾಕ್ಕೊಂಡೆ. ಆಯಿಲ್ ಏನು ಜಾಸ್ತಿ ಹಾಕ್ಕೋಬಾರ್ದು ಇದಕ್ಕೆ, ಜಸ್ಟ್ ಫ್ರೈ ಮಾಡೋದಕ್ಕಲ್ವ. ಒಂದು 4 to 5 spoon ಹಾಕ್ಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಇಷ್ಟು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ, ಯಾಕಂದರೆ ಫ್ರೈ ಮಾಡೋದಕ್ಕಲ್ವ, ಹಸಿ ವಾಸನೆ ಹೋಗೋದಕ್ಕೋಸ್ಕರ ಹಾಕ್ಕೊಳ್ಳೋದಷ್ಟೇ. ತುಂಬ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ನನಗೆ, ಟೈಮ್ ಸಿಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನೋಡಿ, ಎಣ್ಣೆ ಕಾದಿದೆ, ಜೀರಿಗೆ ಮತ್ತು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಇದು ಫ್ರೈ ಆಗಬೇಕು, ಲೈಟ್ ಬ್ರೌನ್ ಕಲರ್ ಬಂದರೆ ಸಾಕು. ಇದಕ್ಕೆ ಬೆಳ್ಳುಳ್ಳಿ, ಇದು ಫ್ರೈ ಆಗಬೇಕು. ಗಾರ್ಲಿಕ್ಕನ್ನು ಆಲ್ಮೋಸ್ಟು ಗೊತ್ತಿರುತ್ತೆ ಅಂದ್ಕೊತೀನಿ ಚಟ್ನಿ ಕೆಲವೊಬ್ಬರಿಗೆ. ನಾನು ಈಸಿಯಾಗಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಳ್ತಾ ಇದ್ದೀನಿ. ಆಫೀಸಿಂದ ಬಂದು ಟಯರ್ಡ್ ಆಗಿತ್ತು, ಸೊ ಅದಕ್ಕೋಸ್ಕರನೇ. ಗಾರ್ಲಿಕ್ಕು ಫ್ರೈ ಆಗಬೇಕು ನೋಡಿ ಈ ರೀತಿ. ಇದು ಫ್ರೈ ಆಗಿದ ತಕ್ಷಣ ನೆಕ್ಸ್ಟು ಆನಿಯನ್ ಹಾಕೋಬೇಕು. ವೀಡಿಯೋ ಮಾಡೋದಕ್ಕೆ ಏನಪ್ಪ ಅಂತಂದರೆ ಯಾವುದೇ ರೀತಿ ಕಂಟೆಂಟ್ ಸಿಗ್ತಿಲ್ಲ, ಮತ್ತು ನನಗೆ ಆಫೀಸಿಂದ ಬಂದು ಟೈಮ್ ಆಗೋಗ್ತಿದೆ, ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಇಲ್ಲಿ ಆನಿಯನ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಆನಿಯನ್ನು ದಪ್ಪ ದಪ್ಪ ಕಟ್ ಮಾಡ್ಕೊಂಡು, ಯಾಕಂದರೆ ಮಿಕ್ಸಿಗೆ ಹಾಕ್ಕೊಳ್ತೀವಲ್ಲ, ಫ್ರೈ ಆದರೆ ಅದು ನಾರ್ಮಲಾಗಿ ಬಂದ್ಬಿಡುತ್ತೆ ಅಂತೇಳಿ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನನಗೆ ವೀಡಿಯೋ ಮಾಡೋಕ್ಕೆ ಔಟ್ಸೈಡ್ ಎಲ್ಲೂ ಹೋಗಿಲ್ಲ, ಊರಿಗೆಲ್ಲ ಹೋಗಿ ಬಂದ್ವಿ, ಚೆನ್ನಾಗಿ ವೀಡಿಯೋ ಕಂಟೆಂಟ್ ಎಲ್ಲ ಸಿಕ್ತು. ಸೊ ಹೋಗಿ ಬಂದು ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಈಗ ಆಫೀಸು ಬಿಟ್ಟರೆ ಮನೆ, ಮನೇಲಿ ಬಂದರೆ ಕೆಲಸ, ಇದು ಮಾಡಿ ಮುಗಿಸೋಷ್ಟೊತ್ತಿಗೆ ಟೈಮ್ ಆಗುತ್ತೆ, ಮಲ್ಕೊಂಡು ಬಿಡ್ತಾಯಿದ್ದೀನಿ. ಸೊ ಟೈಮ್ ಸಿಗ್ತಾಯಿಲ್ಲ ನನಗೆ ವೀಡಿಯೋಸ್ ಮಾಡೋದಕ್ಕೆ.
ಅದಕ್ಕೋಸ್ಕರ ನಾನೇನು ಮಾಡ್ತಾಯಿಲ್ಲ ವೀಡಿಯೋಸು, ಸ್ವಲ್ಪ ಸ್ಟಾಪ್ ಮಾಡಿದೆ. ಇನ್ನೊಂದು ಏನಪ್ಪ ಅಂತಂದರೆ ನೋಡಿ, ಆನಿಯನ್ ಬೇಯಬೇಕಲ್ವ, ಸೊ ಅದಕ್ಕೆ ಲಿಡ್ಡಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಖಾರ ಚಟ್ನಿ ಅಂತಲೂ ಮಾಡ್ತಾರಲ್ವ, ಸೇಮ್ ಅದೇ ಥರನೇ ಇದು. ನೋಡಿ, ಆನಿಯನ್ನು ಫ್ರೈ ಆಗಿದೆ. ಅವಾಗವಾಗ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ನನಗಂತೂ ಈ ಚಟ್ನಿ ತುಂಬ ಇಷ್ಟ. ನೀರು ದೋಸೆ ಆ ಥರ ಎಲ್ಲ ಮಾಡಿದಾಗ ಈ ಚಟ್ನಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ಇದಕ್ಕೆ ಕರಿಬೇವು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಕರಿಬೇವು ಮತ್ತು ಟೊಮೆಟೊ ಎರಡು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಟೊಮೆಟೊ ಎಷ್ಟು ತೊಗೊಂಡಿದ್ದೀನಪ್ಪ ಅಂದರೆ ನಾಟಿ ಟೊಮೊಟೊನೇ ಒಂದು ಮೀಡಿಯಮ್ ಸೈಜ್ 4 ತೊಗೊಂಡಿದ್ದೀನಿ. ಇದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ನಮ್ಮನೇಲಿ ಖಾರ ಜಾಸ್ತಿ ಯಾರೂ ತಿನ್ನಲ್ಲ, ಸೊ ಅದಕ್ಕೆ ಮೀಡಿಯಮ್ ಆಗಿ ಹಾಕ್ಕೊತಾ ಇದ್ದೀನಿ ಅಷ್ಟೇ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಇದು ಫ್ರೈ ಆಗೋದಿಲ್ಲ. ಅದು ಚೆನ್ನಾಗಲ್ಲ ಅಂದರೆ ಕಡಲೆಬೇಳೆ ಹಾಕಿದ್ವಲ್ಲ ಅದು ಕಪ್ಪಗಾಗ್ಬಿಡುತ್ತೆ, ಇಲ್ಲಾಂದರೆ ಅದು ಮಾತ್ರ. ಇವಾಗ ಇದನ್ನು ಕ್ಲೋಸ್ ಮಾಡಿ ಇಟ್ಕೊಂಡು ಒಂದು ಲೋ ಫ್ಲೇಮಲ್ಲಿ ಒಂದು 3 ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ಈಗ 3 ಮಿನಿಟ್ಸ್ ಆಯಿತು ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಟೊಮೆಟೊ ಸ್ಮ್ಯಾಶ್ ಆಗಿರೋದು ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ ಅದು. ಇದು ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ TV ನೋಡ್ತಿದ್ದಾರೆ, ಸೊ ಅದಕ್ಕೋಸ್ಕರ. ಇದು ಏನಪ್ಪ ಹುಣಸೆಹಣ್ಣು ಮತ್ತು ಸ್ವಲ್ಪ ತೆಂಗಿನಕಾಯಿ ಆ್ಯಡ್ ಮಾಡಿಕೊಂಡು ಅದು ಮಿಕ್ಸ್ ಮಾಡ್ಕೊಂಡ್ಬಿಡಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಈಗಲೇ ಉಪ್ಪೆಲ್ಲ ಹಾಕ್ಕೊಳ್ಬಾರ್ದು. ಮಿಕ್ಸಿಗೆ ಹಾಕ್ತೀವಲ್ಲ, ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಆದಮೇಲೆ ಇದಕ್ಕೆ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಬೇಕು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 2 ಮಿನಿಟ್ಸ್ ನಾನು ಬೇಯಿಸ್ಕೊಳ್ತೀನಿ. 2 ಮಿನಿಟ್ಸ್ ಆಯಿತು ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇದನ್ನು ಬಿಸಿ ಆರೋದಕ್ಕೆ ನೀವು ಸ್ವಲ್ಪ ನೆಲದ ಮೇಲೆ ಇಟ್ಬಿಡಿ. ಅದು ಬಿಸಿ ಆರಿದ ತಕ್ಷಣ ನೀವು ಗ್ರೈಂಡ್ ಮಾಡ್ಕೋಬೋದು. ನಾನು ಇದು ಮಿಕ್ಸ್ ಮಾಡಿ ಎಲ್ಲ ಬಿಟ್ಬಿಟ್ಟು ಕೆಳಗಡೆ ಇಟ್ಕೊಂಡ್ಬಿಡ್ತೀನಿ ನೋಡಿ. ಗ್ಯಾಸ್ ಆಫ್ ಮಾಡಿಬಿಟ್ಟೆ ನಾನು. ನೋಡಿ, ಕೆಳಗಡೆ ಇಟ್ಟಿದ್ದೀನಿ, ಬಿಸಿ ಆರಬೇಕು ಗಾಳಿಗೆ ಅಂತೇಳಿ. ಅಷ್ಟರಲ್ಲೇ ದೋಸೆ ಉಯ್ಕೊಳ್ಳೋಣ ಅಂತೇಳ್ಬಿಟ್ಟು ದೋಸೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಹಿಟ್ಟಿಗೆ ಉಪ್ಪು ಸೋಡಾ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ದೋಸೆ ಹಾಕ್ಕೊಳ್ತೀನಿ ನೋಡಿ. ತಾವಲಿ ಚೆನ್ನಾಗಿ ಕಾಯ್ದಿದೆ. ಈಗ ದೋಸೆ ಉಯ್ಕೊಂಡ್ಬಿಡೋಣ ಅಂತೇಳ್ಬಿಟ್ಟು ಇದು ಮಾಡ್ಕೊಳ್ತಾ ಇದ್ದೀನಿ.
ಎಷ್ಟು ಸೂಪರಾಗಿ ದೋಸೆ ಎದ್ದೇಳುತ್ತೆ ಗೊತ್ತಾ ಗಾಯ್ಸ್? ಚೆನ್ನಾಗಿ ದೋಸೆ ಬರುತ್ತೆ. ಅಂದರೆ ಇತ್ತೀಚೆಗೆ ನಾವು ದೋಸೆ ಇಡ್ಲಿ ತಿನ್ನೋದು ಜಾಸ್ತಿ ಮಾಡಿದ್ವಿ. ಮೊದಲು ರೈಸ್ ಐಟಮ್ಮೇ ತಿಂತಾಯಿದ್ವಿ. ಈಗ ಸ್ವಲ್ಪ ರೈಸ್ ಐಟಮ್ ಕಮ್ಮಿ ಮಾಡಿಬಿಟ್ಟು ದೋಸೆ, ಇಡ್ಲಿ ಆ ಥರ ಐಟಮ್ಸ್ ಜಾಸ್ತಿ ಆಗ್ತಿದೆ. ಯಾಕಂದರೆ ಅತ್ತೆ ಮಾವ ಅದೇ ತಿನ್ನೋದು, ರೈಸ್ ಜಾಸ್ತಿ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಇದು ಹಿಟ್ಟು ಆಲ್ರೆಡಿ ರೆಡಿ ಮಾಡಿ ತುಂಬ ದಿನ ಆಗಿತ್ತು, ಫ್ರಿಜ್ಜಲ್ಲೇ ಇತ್ತು. ಸೊ ಮಾಡ್ಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ದೋಸೆ ಮಾಡ್ಕೊಳ್ತಾ ಇರೋದು ನಾನು. ಚಟ್ನಿದಿದ್ದರೆ ಬೆಳಗ್ಗೆ ಆಫೀಸ್ಗೂ ತೊಗೊಂಡೋಗ್ಬೋದು ಅಂತೇಳಿ ಮಾಡಿದ್ದು, ಜಾಸ್ತಿನೇ ಕ್ವಾಂಟಿಟಿ ಮಾಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಎದ್ದೇಳೋದು ಟಯರ್ಡಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಸಮ್ಟೈಮ್ಸ್ ಲೇಸಿನೆಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಕೆಲವೊಂದು ಸಲ ಜಾಸ್ತಿ ಮಾಡಿಟ್ಕೊಂಡ್ಬಿಡ್ತೀನಿ, ಬೆಳಗ್ಗೆ ನಾಷ್ಟಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ದೋಸೆ ಬೆಂದ್ಬಿಟ್ಟಿದೆ. ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊತಿದ್ದೀನಿ. ಏನು ಗೊತ್ತಾ, ಈಗ ನನಗೆ ಯೂಟ್ಯೂಬು ಕಂಟಿನ್ಯೂ ಮಾಡಬೇಕಾ ಮಾಡಬಾರ್ದಾ ಅನ್ನೋದು ಗೊತ್ತಾಗ್ತಿಲ್ಲ. ಯಾಕಂತಂದರೆ ನನಗೆ ಇಷ್ಟ ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದು. ನಮ್ಮ ಹಸ್ಬೆಂಡು ಸಹ ಸಪೋರ್ಟ್ ಮಾಡ್ತಿದ್ದಾರೆ ನನಗೆ. ಈಗ ಕೆಲವೊಬ್ಬರು ಮಾತಾಡೋರು ಯಾವ ರೀತಿ ಮಾತಾಡ್ತಾರೆ ಅಂದರೆ ನಮ್ಮ ಜೊತೆನೇ ಚೆನ್ನಾಗಿರ್ತಾರೆ, ಹಿಂದೆಗಡೆ ನಾವು ಹಾಕೋ ವೀಡಿಯೋಗೆ ಕಮೆಂಟ್ ಮಾಡ್ತಾ ಇರ್ತಾರೆ, ಗೇಲಿ ಮಾಡ್ಕೊಂಡು ನಗೋದು ಅಂತ ಹೇಳ್ತಾರಲ್ಲ ಆ ಥರ. ಬಟ್ ಅವ್ರಿಗೆ ಮಾಡೋ ಯೋಗ್ಯತೆ ಅಂತೂ ಇರಲ್ಲ, ಬೇರೆಯವ್ರು ಮಾಡೋದನ್ನು ಆಡ್ಕೊಂಡು ನಗೋದಕ್ಕೆ ಮಾತ್ರ ಅವ್ರಿಗೆ ಟೈಮ್ ಇರುತ್ತೆ. ಅವರು ಟ್ಯಾಲೆಂಟ್ ಇದ್ದರೆ ಅವರು ಈ ಥರ ಎಲ್ಲ ಮಾಡಿ ಟ್ಯಾಲೆಂಟ್ನ ಎಕ್ಸಿಕ್ಯೂಟಿವ್ ಮಾಡ್ಬೋದು. ಬಟ್ ಅವ್ರಿಗೆ ಆಡ್ಕೊಂಡು ಬೇರೆಯವ್ರ ಬಗ್ಗೆ ಆಡಿಕೊಂಡು ಟೈಮ್ ಪಾಸ್ ಮಾಡೋದೇ ಅವ್ರ ಕೆಲಸ. ನೋಡಿ, ಇಷ್ಟು ಅದು ಫ್ರೈ ಆಗಿರೋದು ಬಿಸಿ ಆರಿದೆ. ಸೊ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಡೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದು ನಾರ್ಮಲಾಗಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ ಈ ಚಟ್ನಿ. ಯಾರಿಗೆ ಈ ಚಟ್ನಿ ಗೊತ್ತಿಲ್ಲ ಅವರಿಗೋಸ್ಕರ ಇದು ಮಾಡ್ತಿರೋದು ಅಷ್ಟೇ. ನೋಡಿ, ಗ್ರೈಂಡ್ ಮಾಡ್ಕೊಂಡ್ಬಿಡಿ. ಸಾಲ್ಟ್ ಹಾಕಿ ನಾನು ಗ್ರೈಂಡ್ ಮಾಡ್ಕೊಂಡಿರೋದು, ಅದು ನಿಮ್ಗೆ ತೋರ್ಸೋಕ್ಕಾಗಿಲ್ಲ, ಅದು ಸ್ಕಿಪ್ ಆಗಿದೆ. ಇದಕ್ಕೆ ಈಗ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಹಾಕೊಂಡ್ಬಿಟ್ಟು ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ನನಗೆ ಈ ಚಟ್ನಿ ಅಂದರೆ ತುಂಬಾ ಇಷ್ಟ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ವೀಡಿಯೋಸ್ ಕೊಡ್ತೀನಿ ನಾನು. ಲೇಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಒಳ್ಳೆ ವೀಡಿಯೋಸೇ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಒಗ್ಗರಣೆ ಹಾಕಾಯಿತು, ದೋಸೆನೂ ರೆಡಿಯಾಗಿದೆ. ಇನ್ನೇನು ತಿನ್ನೋದಷ್ಟೇ.
ನೋಡಿ, ಹಾಗೆ ಹೋಯಿತು ಚಟ್ನಿ ಕೂಡ. ಇದು ಹುಣ್ಸೆಹಣ್ಣು ಹಾಕಿರೋದ್ರಿಂದ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಕೋಬೋದು, ಬೇಗ ಏನು ಕೆಟ್ಟೋಗೋದಿಲ್ಲ. ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಹಂಗೆ ಅನ್ನಕ್ಕೆ, ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ಬೋದು. ಓಕೆ ಗಾಯ್ಸ್, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much.